KOLAR ಜಿಲ್ಲಾ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷ, ಖಜಾಂಚಿ, ರಾಜ್ಯ ಪರಿಷತ್ ಸ್ಥಾನಗಳಿಗೆ ಡಿಸೆಂಬರ್ ನಾಲ್ಕರಂದು ಚುನಾವಣೆ ನಡೆಯಲಿದ್ದು, ಒಟ್ಟು ಆರು ಮಂದಿ ಕಣದಲ್ಲಿದ್ದಾರೆ. ಇಂದು ಜಿಲ್ಲಾಧ್ಯಕ್ಷ ಸ್ಥಾನಕ್ಕೆ ಕಂದಾಯ ಇಲಾಖೆ ಅಜಯ್ ಕುಮಾರ್, ಖಜಾಂಚಿ ಸ್ಥಾನಕ್ಕೆ ಮುರಳಿಮೋಹನ್ ಹಾಗೂ ರಾಜ್ಯ ಪರಿಷತ್ಗೆ ಕುಡಿಯುವ ನೀರು ಸರಬರಾಜು ಇಲಾಖೆಯ ಎನ್ ಶ್ರೀನಿವಾಸರೆಡ್ಡಿ ನಾಮಪತ್ರ ಸಲ್ಲಿಸಿದರು. ಚುನಾವಣೆಯಲ್ಲಿ ಹಾಲಿ ಜಿಲ್ಲಾಧ್ಯಕ್ಷ ಜಿ ಸುರೇಶ್ ಬಾಬು ಬಣದಿಂದ ಪರಿಶಿಷ್ಟ ಜಾತಿ ಮಹಿಳೆ ಪ್ರೇಮಾರಾಜು, ಒಕ್ಕಲಿಗ ಸಮುದಾಯದಿಂದ ವೆಂಕಟಾಚಲಪತಿಗೌಡ, ಹಿಂದುಳಿದ ವರ್ಗದಿಂದ ಸ್ವತಃ ಅಧ್ಯಕ್ಷರೇ ಕಣದಲ್ಲಿದ್ದು, ತಲಾ ಒಂದೊಂದು ಸ್ಥಾನ ನೀಡುವ ಮೂಲಕ ಸಾಮಾಜಿಕ ನ್ಯಾಯ ಒದಗಿಸಲಾಗಿದೆ. ನವೆಂಬರ್ ಇಪ್ಪತ್ತೆಂಟರಂದು ನಾಮಪತ್ರಗಳ ಪರಿಶೀಲನೆ ನಡೆಯಲಿದ್ದು, ಇಪ್ಪತ್ತೊಂಬತ್ತರಂದು ನಾಮಪತ್ರಗಳನ್ನು ವಾಪಸ್ಸು ಪಡೆದುಕೊಳ್ಳಬಹುದು. ಎಲ್ಲ ಐದು ತಾಲೂಕು ಅಧ್ಯಕ್ಷರುಗಳ ಐದು ಮತ ಹಾಗೂ ಜಿಲ್ಲಾ ಕೇಂದ್ರಗಳಲ್ಲಿ ಅರವತ್ತಾರು ನಿರ್ದೇಶಕರು ಸೇರಿದಂತೆ ಒಟ್ಟು ಎಪ್ಪತ್ತೊಂದು ಮತದಾರರು ಮತ ಚಲಾಯಿಸಲಿದ್ದಾರೆ.
ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘ ಕೋಲಾರ ಜಿಲ್ಲಾ ಶಾಖೆ ಇದಕ್ಕೆ ಚುನಾವಣೆಗಳು ನಡೀತಾ ಇದೆ. ಈಗಾಗಲೇ ಹದಿನಾರನೇ ತಾರೀಕು ಚುನಾವಣೆ ನಡೆದು ಎಲ್ಲರೂ ನಿರ್ದೇಶಕರುಗಳಾಗಿದ್ದೀವಿ. ಈ ದಿನ ಹತ್ತೊಂಬತ್ತನೇ ತಾರೀಕಿಂದ ಜಿಲ್ಲಾಧ್ಯಕ್ಷರು, ರಾಜ್ಯ ಪರಿಷತ್ ಮತ್ತು ಖಜಾಂಚಿ ಸ್ಥಾನಕ್ಕೆ ಏನು ನಾಮನಿರ್ದೇಶನ ಇದಾಗಿದೆ. ಈ ದಿನ ನಾವು ಅಜಯ್ ಕುಮಾರ್ ಅಂತ ಕಂದಾಯ ಇಲಾಖೆ, ನಾನು ಜಿಲ್ಲಾಧ್ಯಕ್ಷರ ಸ್ಥಾನಕ್ಕೆ ಆಕಾಂಕ್ಷಿಯಾಗಿದ್ದು ಈ ದಿನ ನಾಮನಿರ್ದೇಶನ ಸಲ್ಲಿಸಿದ್ದೀನಿ. ಮತ್ತೆ ನಮ್ಮ ಶ್ರೀನಿವಾಸ ರೆಡ್ಡಿ ಸರ್ ರಾಜ್ಯ ಪರಿಷತ್ ಆಕಾಂಕ್ಷಿಯಾಗಿದ್ದು ಅವರು ನಾಮನಿರ್ದೇಶನ ಸಲ್ಲಿಸಿದ್ದಾರೆ. ಹಾಗೂ ಮುರಳಿ ಮೋಹನ್ ಅಂತ ನಮ್ಮ ಮೇಷ್ಟ್ರು, ಇವರು ಖಜಾಂಚಿ ಸ್ಥಾನಕ್ಕೆ ನಾಮನಿರ್ದೇಶನ ಸಲ್ಲಿಸಿದ್ದಾರೆ. ನಾವೆಲ್ಲ ಇದ್ದೀವಿ. ತಾಲೂಕು ಅಧ್ಯಕ್ಷರು ನಮ್ಮ ಮುನೇಗೌಡರು ಸರ್ ಇದ್ದಾರೆ ಹಾಗೂ ಅರವಿಂದ್ ಸರ್ ಇದ್ದಾರೆ. ಇವರೆಲ್ಲರ ಸಮಕ್ಷಮದಲ್ಲಿ ನಮ್ಮ ಹಿರಿಯರು ಮಂಜಣ್ಣ ಅವರು, ಶ್ರೀನಿವಾಸಪುರ ಬೈರೇಗೌಡರು, ಬಂಗಾರಪೇಟೆ ರವಿ ಸಾರು ಹಾಗೂ ತಾಲೂಕು ಅಧ್ಯಕ್ಷರು K G F Narasimhamurthy sir, ಎಲ್ಲರೂ ನಾವು ಅನಿಲ್ ಮಾಸ್ಟ್ರು, ಚೌಡಪ್ಪ ಸಾರು ಎಲ್ಲರ ಸಮಕ್ಷಮದಲ್ಲಿ ಈ ಈ ಮೂಲಕ ನಾವು ಹೇಳೋದೇನೆಂದರೆ, ನೌಕರ ಸಂಘಕ್ಕೆ ಈ ಬಾರಿ ನಾವು ಚುನಾಯಿತರಾದಲ್ಲಿ ಒಳ್ಳೆ ಭವನ, ಈಗಾಗಲೇ ಸುಸಜ್ಜಿತವಾದ ಕಟ್ಟಡವನ್ನು ಇದಕ್ಕೆ ಕೆಡವಲಾಗಿದೆ, ಅದನ್ನು ಪುನರ್ ಸ್ಥಾಪಿಸ್ತೀವಿ, ಒಳ್ಳೆ ಕಟ್ಟಡ ಕಟ್ತೀವಿ ಹಾಗೂ ನೌಕರರ ಸ್ನೇಹಿ ಆಡಳಿತ ನಡೆಸಬೇಕು ಅಂತೇಳಿ ನಾವು ಅನ್ಕೊಂಡಿದ್ದೀವಿ. ಎಲ್ಲದನ್ನು ಮಾಡ್ತೀವಿ. ಹಾಗೂ ಈ ಹಿಂದೆ ಏನು ನಡೆದಿದೆ, ಹಿಂದೆ ಸೀನಿಯರ್ಗಳು ಏನು ಮಾಡ್ಕೊಂಡ್ ಬರ್ತಾಯಿದ್ರು ಅದನ್ನ ಮತ್ತೆ ಮಾಡ್ಕೊಂಡು ಹೋಗ್ತೀವಿ. ಮಾದರಿಯಾಗಿ ನೌಕರ ಸಂಘ ಇರೋ ಥರ ನಡ್ಕೊಂತೀವಿ ಅಂತೇಳಿ ಈ ಮೂಲಕ ನಾವು ಹೇಳ್ತಾ ಇದ್ದೀವಿ.
ಅವಿರೋಧ ಆಯ್ಕೆಗೆ ಏನಾದ್ರು ಚರ್ಚೆ ನಡೀತಾ ಸರ್? ಇಲ್ಲ ನೀವು ನಾಮಿನೇಷನ್ ಹಾಕಿದ್ರಿ? ಈಗ
ನಾಮಿನೇಷನ್ ಹಾಕಿದ್ದೀವಿ. ಅವಿರೋಧ ಚರ್ಚೆ ಬಂದ್ರೆ ನಾವು ಅದನ್ನ ಇದು ಮಾಡ್ತೀವಿ ಸರ್.
ಒಮ್ಮತದ ಅಭ್ಯರ್ಥಿನ ಹೇಗೆ ಸರ್ ನಿಮ್ಮ ಸಂಘದಿಂದ?
ನಿಮ್ಮ ಪರವಾಗಿ ಎಷ್ಟು ಜನ ಇದ್ದಾರೆ?
ಎಷ್ಟು ಜನ ಇದ್ದಾರೆ ಹೇಗೆ?
ಸರ್, ನಮ್ಮ ಪರವಾಗಿ ಎಪ್ಪತ್ತು ಜನನೂ ಇದೆ ಸರ್.
ಎಪ್ಪತ್ತು ಜನ ಇದ್ದಾರೆ ಸರ್. ಅವಿರೋಧವಾಗಿ ಆಯ್ಕೆ ಆಗ್ಬಿಡ್ತದೆ.
ಎಪ್ಪತ್ತು ಜನ ಇದ್ದಾರೆ ಸರ್.
ಎಪ್ಪತ್ತು ಜನನೂ ಇದೀವಿ, ಒಂದ್ ಕಡೆ ಇದೀವಿ. ಚುನಾವಣೆ ನೋಡೋಣ, ಅವಿರೋಧವಾಗಿ.
ಸರ್, ಸಾಮಾನ್ಯವಾಗಿ ಈಗ ನೌಕರ ಚುನಾವಣೆ ಅಂದ್ರೆ ನೌಕರರೇ ಭಾಗವಹಿಸ್ತಾರೆ.
ಹೌದು ಸರ್.
ಅದೇ ಇದೇ ಫಸ್ಟ್ ಟೈಮು ಎಲ್ಲ ಎಮ್ ಎಲ್ ಎ ಅವರು, ಎಮ್ ಎಲ್ ಸಿ ಅವರು ನಿಮ್ಮನ್ನೆಲ್ಲ ವಿಶ್ವಾಸಕ್ಕೆ ತಗೊಂಡು.
ಇಲ್ಲ, ಈ ಬಾರಿ ಏನು ಆ ಥರದ್ದು ಏನಿಲ್ಲ. ನಮಗೆ ನಾವು ಸಹಕಾರ ರತ್ನಕ್ಕೆ ಇದ್ ಮಾಡಕ್ ಹೋದಾಗ, ಗೌರವ ಸಲ್ಸಕ್ ಹೋದಾಗ ನೀವು ನಿರ್ದೇಶಕರಾಗಿದ್ದೀರಿ, ನಾವು ನಿಮ್ಗೆ ಗೌರವಿಸಿದೀವಿ ಅಂತ ಗೌರವಿಸಿದ್ರ ಹೊರತು ಅವ್ರು ಇದ್ರಲ್ಲಿ ಏನು ಪಾತ್ರ ವಹಿಸಿಲ್ಲ ಸರ್.
ಚಾಯ್ ಪೇ ಚರ್ಚೆಗಳು ಜಾಸ್ತಿ ಆಗ್ತಿದ್ದಾವೆ ಅಂತ.
ಅಲ್ಲ, ಅವರೊಂದು ಔತಣಕೂಟ ಏರ್ಪಡಿಸಿ ನಿಮಗೆಲ್ಲ ಸನ್ಮಾನ ಮಾಡಿ.
ಹೌದೌದು, ನಾವು ಸೌಕ ಸಹಕಾರ ರತ್ನ ಆಗಿರೋದ್ರಿಂದ ನಾವು ವಿಶ್ ಮಾಡಕ್ ಹೋದ್ವಿ, ನೀವು ಎಲ್ಲ ನಿರ್ದೇಶಕರಾಗಿದ್ದೀರಾ, ಅದಕ್ಕೆ ನಾವು ನಿಮ್ಗೆ ವಿಶ್ ಮಾಡ್ತೀವಿ ಅಂತ ವಿಶ್ ಮಾಡಿರೋದು ಅಷ್ಟೇ
ಸರ್, ಕಳೆದ
ಅಲ್ಲ, ಅವ್ರು ಹೇಳಿದ್ದು ಅವಿರೋಧವಾಗಿ ಆಯ್ಕೆ ಮಾಡ್ಕೊಡಿ, ಯಾರು ಎಲೆಕ್ಷನ್ ಮಾಡಲೇಬೇಡಿ ಅಂತ ಹೇಳಿದ್ದವರು.
ಸರ್. ಎಲ್ಲರೂ ತಾವು ಕೂತು ಮಾತಾಡಿ ಅವಿರೋಧವಾಗಿ ಆಯ್ಕೆ ಮಾಡಿ ಅಂತ ಹೇಳಿದ್ದಾರೆ. ಆ ನಿಟ್ಟಿನಲ್ಲಿ ಏನು ಈಗಾಗಲೇ ಅರ್ಜಿ ಹಾಕಿದ್ದಾರೆ, ಅವ್ರು ಬಂದು ಕೂತ್ರೆ ಎಲ್ಲರೂ ನಮ್ಮ ಹಿರಿಯರೆಲ್ಲ ಏನ್ ಹೇಳ್ತಾರೆ ಆ ಮಾರ್ಗದರ್ಶನದಲ್ಲಿ ನಾವು ನಡ್ಕೊಂಡು ಹೋಗ್ತೀವಿ ಸರ್.
ಏನು ಹಿಂದೆ ಈಗ ಮೂರು ವರ್ಷ ಅವರು ಆಡಳಿತ ಮಾಡಿದ್ರು, ನಿಮ್ಗೆ ಏನು ಅನಿಸ್ತಾರೆ? ಅದ್ರ ಏನು ಚೆನ್ನಾಗಿತ್ತ, ಹೇಗಿತ್ತು ಅವರು
ಯಾಕಂದ್ರೆ ನೀವು ಅವ್ರ ಜೊತೆ
ಈಗ ನೀವು ಅವ್ರ ಜೊತೆಲೇ ಇದ್ದವರು.
ಜೊತೆಲೇ ಇದ್ದವರು?
ತುಂಬಾ ಆಪ್ತ ವಲಯದಲ್ಲಿ ಕಾಣಿಸ್ಕೊಂಡವ್ರು ನೀವು.
ಹೌದೌದು ಹೌದೌದು.
ಈಗ ಯಾರು ನೀವು ಚುನಾವಣೆಗೆ ನಿಂತ್ಕೋತಾ ಇದ್ದೀರಾ ಅಂದ್ರೆ ಕೆಲವ್ರು ನಂಬಕ್ ಸಾಧ್ಯ ಆಗ್ತಾ ಇಲ್ಲ.
ಚುನಾವಣೆ ಅಂದಾಗ ಇಲ್ಲ, ಆ ತರ ಏನಿಲ್ಲ ಸರ್. ಚುನಾವಣೆ ಅಂತ ಬಂದಾಗ ಅವರು ಆಕಾಂಕ್ಷಿಗಳೇ, ನಾವು ಆಕಾಂಕ್ಷಿಗಳೇ. ಅವರು ಹಾಕಿದ್ದಾರೆ, ನಾವು ಹಾಕಿದೀವಿ. ಅದ್ರ ನಿಟ್ಟಿನಲ್ಲಿ ಕೆಲಸ ಮಾಡ್ಕೊಂಡು ಹೋಗ್ತೀವಿ.
ಸರ್
ಅವರು ಕ್ಲೈಮ್ ಮಾಡ್ತಾ ಇದ್ದಾರೆ ಎಲ್ಲ ಅರವತ್ತು ಜನ ನಮ್ಮ ಹತ್ರ ನಮ್ಮ ಹತ್ರ ಅರವತ್ತು ಜನ ಇದ್ದಾರೆ ಅಂತ, ಎಪ್ಪತ್ತು ಜನ ಇದ್ದಾರೆ ಅಂತ.
ಆ ಚುನಾವಣೆ ಹಂಗೆ ಅಲ್ವ ಸರ್ ನಡೆಯೋದು?
ಸರ್ ಈಗ ಭವನ ನಿರ್ಮಿಸೋದು ಎಲ್ಲ ಕಾಮನ್, ಈಗ ಎಲ್ಲರೂ ಹೇಳ್ತಾ ಇದಾರೆ. ಅದು ಬಿಟ್ಟು ಏನ್ ಬೇರೆ ಏನು ನಿಮ್ದು ಉದ್ದೇಶಗಳಿದಾವೆ?
ಸರ್, ನೌಕರರ ಸ್ನೇಹಿಯಾಗಿ ಕೆಲಸ ಮಾಡ್ಬೇಕು ಮೊದಲಿಗೆ. ನೌಕರ ಸಂಘಕ್ಕೆ ನಾವು ಬರ್ತೀವಿ ಅಂದಾಗ ನೌಕರ ನೌಕರ ಸ್ನೇಹಿಯಾಗಿ ಕೆಲಸ ಮಾಡಬೇಕು. ಆ ನಿಟ್ಟಿನಲ್ಲಿ ಯಾವುದೇ ಒಂದು ಕಪ್ಪು ಚುಕ್ಕೆ ಬರದಂಗೆ ಕೆಲಸ ಮಾಡ್ಕೊಂಡು ಹೋಗ್ತೀವಿ ಅನ್ನೋದು ನಮ್ಮ ಒಂದು ಅಜೆಂಡಾ ಸರ್.
ಅಲ್ಲ, ಅವತ್ತು ಸಂಖ್ಯಾಬಲನ ಪ್ರದರ್ಶನ ಮಾಡಲಿಕ್ಕೆ ಕರೆದಿದ್ದು ಸಭೆ ಅಂತ ಹೇಳ್ತಾ ಇದ್ದಾರೆ. ನಿಮ್ಮ ಸುಮಾರು ಅರವತ್ತು ಜನ, ಅರವತ್ತೈದು ಜನ, ಅರವತ್ತು ಜನ ಬಂದಿದ್ರು, ಐದು ಜನ ಬಂದಿರಲಿಲ್ಲ.
ಕೆಲವರು ಗೈರಾಗಿದ್ರು
ಇನ್ನು ಉಳಿದವರು ಆರು ಜನ ಅವ್ರ ಕಡೆ ಗ್ರೂಪ್ ಅವರು ಅಂತ ಆ ರೀತಿ ಚರ್ಚೆ ನಡೀತಾ ಇದೆ.
ನಿಮ್ಮ.
ಆ ಥರದ್ದೇನೂ ಇಲ್ಲ. ಎಲ್ಲರೂ ಹೊಸ ನಿರ್ದೇಶಕಗಳಿಗೆ ಸನ್ಮಾನ ಮಾಡ್ತೀವಿ ಅಂತ ಹೇಳಿ ಕರೆದ್ರು, ಅಭಿನಂದಿಸ್ತೀವಿ ಅಂತೇಳಿ. ಆ ಅಭಿನಂದನೆ ನಾವು ಸ್ವೀಕಾರ ಮಾಡಿದೀವಿ ಸರ್. ಅಲ್ಲಿ ಏನು ಒಟ್ಟಿಗೆ ಬಂದ್ರು ಅದರ ಚರ್ಚೆ ಇಲ್ಲ.
ಅಲ್ಲ, ಕೆಲವು ಗುಂಪು ಬಂದಿರಲಿಲ್ಲ ಅಂತ ಆ ರೀತಿ ಚರ್ಚೆ.
ಸರ್, ಈಗ ಎರಡು ಮೂರು ದಿನದಿಂದ
ಗುಂಪಲ್ಲಿ ಇದ್ರಲ್ಲಿ ಗುಂಪೇನಿಲ್ಲ ಸರ್. ಇದು ಚುನಾವಣೆ ನಡೀತಾ ಇದೆ, ಅವರು ಒಂದು ಅರ್ಜಿ ಹಾಕಿದ್ದಾರೆ, ನಾವು ಒಂದು ಅರ್ಜಿ ಹಾಕಿದೀವಿ.
ಸರ್ ಈಗ ಎರಡು ಮೂರು ದಿನದಿಂದ ಎಮ್ ಎಲ್ ಎ ಅವ್ರ ಗೆಸ್ಟ್ ಹೌಸಲ್ಲೇ ಚಾಯ್ ಪೇ ಚರ್ಚೆಗಳು ರಾತ್ರಿ ಹನ್ನೆರಡು ಗಂಟೆವರೆಗೂ ಚರ್ಚೆಗಳಾಗ್ತಿದಾವೆ ಅನ್ನೋದು ಒಂದು ಕೇಳಿ ಬಂದಿದೆ.
ಅದ್ರ ನಿಟ್ಟಿನಲ್ಲಿ ಕೆಲಸ ಮಾಡ್ತೀವಿ ಸರ.
ಈ ಇಂಡೈರೆಕ್ಟ್ ಆಗಿ ಅವರು ಪಾಲುದಾರರು ಆಗಿದ್ದಾರೆ ಚುನಾವಣೆಗೆ, ಇನ್ಫ್ಲೂಯೆನ್ಸ್ ಮಾಡ್ತಾ ಇದ್ದಾರೆ ಅನ್ನೋ ಒಂದು ಮಾತುಗಳು ಕೇಳಿ ಬರ್ತದೆ.
ಇಲ್ಲ, ಆ ಥರದ್ದು ಯಾವುದೂ ಇಲ್ಲ ಸರ್, ಥರದ್ದು ಯಾವುದೂ ಇಲ್ಲ.
ಸರ್, ನೌಕರರ ಸಮಸ್ಯೆಗಳನ್ನ ಶಾಸಕರ ಹತ್ರ ನಾವು ಕೆಲವೊಂದು ಸಮಸ್ಯೆಗಳು ಹೇಳ್ಕೊಳಕ್ ಹೋಗಿದ್ದೇವೆ ಹೊರತು ಈ ಚುನಾವಣೆ ಬಗ್ಗೆ ಏನು ಚರ್ಚೆ ಇಲ್ಲ. ಅವ್ರು ಹೇಳಿರೋದಿಷ್ಟೇ, ನೀವೆಲ್ಲ ಸೇರಿ ಒಗ್ಗಟ್ಟಾಗಿ ಎಲ್ಲರ ಬಹುಮತ ಮೇಲೆ ಒಬ್ಬನ ಅವಿರೋಧ ಆಯ್ಕೆ ಮಾಡಿ ಅಂತ. ಈಗ ಇಷ್ಟು ಜನ ಸೇರಿ ನಾವು ಈಗ ಅಧ್ಯಕ್ಷರನ್ನ, ಕಾರ್ಯದರ್ಶಿನ, ಅಧ್ಯಕ್ಷರು, ರಾಜ್ಯ ಪರಿಷತ್ ಖಜಾನ್ಸಿನ ಆಯ್ಕೆ ಮಾಡಿ ಸುಮಾರು ಒಂದು ಐವತ್ತು ಐವತ್ತೈದು ಜನ ಸೇರಿದ್ದೀವಿ.
ಎಲ್ಲಿ ಇವತ್ತಿನ ಕಾರ್ಯಕ್ರಮ
ಅಂದ್ರೆ ಇಲ್ಲಿ ನಾವು ಒಂದು ಕಡೆ ಸೇರಿದ್ವಿ, ಸಭೆ ಸೇರಿ ಮಾತಾಡಿದ್ವಿ. ಇಷ್ಟು ಜನ ಎಲ್ಲರೂ ಫೋನ್ ಟು ಫೋನ್ ಇದ್ದಾರೆ. ಎಲ್ಲರ ಬಹುಮತ ಇದ್ದು ಒಂದು ಕಡೆ ಇದ್ದಾಗ ಹೆಚ್ಚು ಸಂಖ್ಯೆ ಬೆಂಬಲ ಕೊಟ್ಟಾಗ ಅವಿರೋಧವಾಗಿ ಆಯ್ಕೆ ಮಾಡಲೇಬೇಕಾಗಿರ್ತಕ್ಕ ಪ್ರತಿಯೊಬ್ಬರು ಜವಾಬ್ದಾರಿ.
ನೀವು ಬೆಂಬಲ ಇದೆ ಅಂತ ಹೇಳ್ತಾ ಇದ್ದೀರಿ.
ಉತ್ತಮ ವ್ಯಕ್ತಿ. ಎಸ್ ಸರ್, ಖಂಡಿತ.
ಸರ್, ಇದ್ರ ಜೊತೆಗೆ ಮತ್ತೊಂದು ಏನಂದ್ರೆ ಹಣದ ಅರಿವು ಜಾಸ್ತಿ ಆಗ್ತಿದೆ ಈ ಇದರಲ್ಲಿ, ಕೊಡುಗೆಗಳು, ಬಹುಮಾನಗಳು.
ಖಂಡಿತ ಬೆಂಬಲ ಇದೆ ಸರ್. ಅದ್ರ ಬಗ್ಗೆ ನಮಗೆ ಯಾವುದೇ ಮಾಹಿತಿ ಇಲ್ಲ. ನಮ್ ನಾವಂತೂ ಪ್ರಾಮಾಣಿಕವಾಗಿ ಮಾಡ್ತೀವಿ ಸರ್. ಎಲ್ಲ ಕೂತ್ ಮಾತಾಡಿದ್ವಿ ಸರ್, ಎಲ್ಲ ಇಲ್ಲೇ ಇದೀವಿ.
ಎಲ್ಲ ಒಗ್ಗಟ್ಟಾಗಿ ಒಬ್ಬೇ ಅಭ್ಯರ್ಥಿನ ನೇಮಕ ಮಾಡಿದ್ವಿ.
ಎಲ್ಲ ಕೂತ್ ಮಾತಾಡಿ ಎಲ್ಲರೂ ಒಮ್ಮತದ ಡಿಸಿಷನ್ ಬಂದು ಇವಾಗ ಅರ್ಜಿ ಹಾಕಿದೀವಿ ಸರ್.
ಗರ್ಭಧಾರಣ ಸಮಸ್ಯೆಗಳನ್ನು ಆಧುನಿಕ ವೈದ್ಯಕೀಯ ತಂತ್ರಜ್ಞಾನದ ನೆರವಿನಿಂದ ಪರಿಹರಿಸಿಕೊಳ್ಳಲು ಇಂದೇ ನಮ್ಮ ನುರಿತ ತಜ್ಞರೊಂದಿಗೆ ಉಚಿತ ಸಮಾಲೋಚನೆಯನ್ನ ಪಡೆಯಿರಿ. Doctor Nagajyothi, fertility specialist, Baby Science I V F clinic, Kolar.
ದಿನಾಂಕ ಇಪ್ಪತ್ತೊಂಬತ್ತು ಮತ್ತು ಮೂವತ್ತು ನವೆಂಬರ್ ಎರಡು ಸಾವಿರದ ಇಪ್ಪತ್ನಾಲ್ಕು. ಸಮಯ ಬೆಳಿಗ್ಗೆ ಹತ್ತರಿಂದ ಸಂಜೆ ಐದರವರೆಗೆ. ಉಚಿತ ಸಮಾಲೋಚನೆ, ಸ್ಕ್ಯಾನಿಂಗ್ ಮತ್ತು ಕೌನ್ಸೆಲಿಂಗ್, ಐವಿಎಫ್ ಪ್ಯಾಕೇಜ್ನಲ್ಲಿ ಹತ್ತು ಪರ್ಸೆಂಟ್ ರಿಯಾಯಿತಿ. ಎರಡನೇ ಮಹಡಿ, ಇನ್ನೂರ ಮೂವತ್ನಾಲ್ಕು ಬಾರ್ ಇನ್ನೂರ ಮೂವತ್ತ ಏಳು, ದೀಪಾ ಕಾಂಪ್ಲೆಕ್ಸ್, ಗೌರಿಪೇಟೆ, ಬಂಗಾರಪೇಟೆ ಮುಖ್ಯ ರಸ್ತೆ, ಕೋಲಾರ ಐದು ಆರು ಮೂರು ಒಂದು ಸೊನ್ನೆ ಒಂದು. ಹೆಚ್ಚಿನ ಮಾಹಿತಿಗಾಗಿ ಮತ್ತು ಅಪಾಯಿಂಟ್ಮೆಂಟ್ಗಾಗಿ ಕರೆ ಮಾಡಿ ಒಂಬತ್ತು ಒಂದು ಎಂಟು ಒಂದು ಸೊನ್ನೆ ಐದು ಒಂಬತ್ತು ನಾಲ್ಕು ಮೂರು ಏಳು ಎರಡು ಎರಡು ಅಥವಾ ಒಂಬತ್ತು ಒಂದು ಏಳು ಮೂರು ನಾಲ್ಕು ಒಂಬತ್ತು ಎರಡು ಐದು ಐದು ನಾಲ್ಕು ಒಂಬತ್ತು ಐದು.